ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನು ಕಾಪಾಡಲಿ ಅಂತ ಬೇಡ್ಕೊಡ್ತಾ ಹನ್ನೆರಡು ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಹಾಗೆ ಮುಖ್ಯ ಮಾಹಿತಿವಾಗಿ ನಮ್ಮ ಜಾತಕದಲ್ಲಿ ಶನಿ ಸಂಪ್ರೀತನಾಗಲು, ಕಷ್ಟಕ್ಕೆ ಕಾರಕ ಶನಿ ಅಂತ ನೋಡಿದ್ವಿ. ಸಾಡೆ ಸಾತಿ ಅದು ಇದು ಹೇಳಿ ಶನಿಯನ್ನು ತುಳಿದು ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಆದರೆ ಶನಿ ಕಷ್ಟಕ್ಕೆ ಕಾರಕ, ಕಷ್ಟಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡೋದಕ್ಕೋಸ್ಕರ, ಶನಿಯನ್ನು ಸಂಪ್ರೀತನನ್ನಾಗಿ ಮಾಡಲಿಕ್ಕೋಸ್ಕರ ಯಾವ ಒಂದು ಸರಳವಾಗಿರ್ತಕ್ಕಂಥ ವಿಧಾನವನ್ನು ನಾವು ಅನುಸರಣೆ ಮಾಡಿದ್ರೆ ಭಾಳ ಅತ್ಯಂತ ಉತ್ಕೃಷ್ಟವಾಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮಗೆಲ್ಲ ನಾನು ಸರಳ ವಿಧಾನವನ್ನೇ ತಿಳಿಸ್ಕೊಡ್ತೇನೆ ನೋಡಿ. ಈ ದಿನದ ಮೊದಲು ಪಂಚಾಂಗ ಹಾಗೆ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಂಡು ತದನಂತರ ಮುಂದಿನ ಕೆಲಸವನ್ನು ನೋಡೋಣ. ಶನಿವಾರ ಆಗಿರೋದ್ರಿಂದ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಸಾಧ್ಯ ಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರತಕ್ಕಂಥ ಸಮಯ. ಚಂದ್ರ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಯಮಗಂಡಕ ಕಾಲ ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂದು ನಿಮಿಷದಿಂದ ಮೂರು ಗಂಟೆ ಆರು ನಿಮಿಷದವರೆಗೂ ಕೂಡ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಮೂವತ್ತೇಳು ನಿಮಿಷದಿಂದ ಎಂಟು ಗಂಟೆ ಎರಡು ನಿಮಿಷದವರೆಗೂ ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಏಳು ಗಂಟೆ ಐದು ನಿಮಿಷದಿಂದ ಏಳು ಗಂಟೆ ನಲವತ್ತೇಳು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷ ಅದು ಒಳ್ಳೆಯ ಸಮಯವಲ್ಲ. ಸ್ನೇಹಿತರೆ, ರೋಹಿಣಿ ನಕ್ಷತ್ರ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಉಷರ ಉಚ್ಚರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡೋಣ. ಇವತ್ತು ಮೊದಲು ಮೇಷರಾಶಿಯ ಫಲಗಳನ್ನು ನೋಡೋದಾದರೆ ಕುಟುಂಬ ಹಾಗೆ ತಾಯಿಯ ವಿಚಾರದಲ್ಲಿ ಕೊಂಚ ತಾವು ಯೋಚನೆಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿಕೊಂಡ್ರೂ ಕೂಡ ಚೂರು ಅಭಿವೃದ್ಧಿಯ ಕಾಲವನ್ನು ಈ ದಿನ ತೋರಿಸ್ತಾ ಇದೆ. ಆದರೆ ಖರ್ಚುಗಳ ಪ್ರಮಾಣನೂ ಸಹಿತವಾಗಿ ಹಾಗೆ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು, ಲಾಭ ಬರ್ತದೆ ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ ಇದ್ದರೂ ಸಹಿತವಾಗಿ ತದನಂತರ ಕೊನೆಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳು ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ತೋರಿಸ್ತದೆ. ಕುಟುಂಬದಲ್ಲಿ ಒಂದು ರೀತಿಯಾಗಿ ಅನ್ಯೂನ್ಯತೆ, ಬಾಂಡಿಂಗ್ ಬೆಳೆಸ್ಕೊಳ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ದುರ್ಗಾರಾಧನೆ ವೃಷಭ ರಾಶಿಯವರಿಗೆ ಖಂಡಿತ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ.
ಹಾಗೆ vrishabha ರಾಶಿಯವರಿಗೆ ಒಂದು ಧೈರ್ಯ ಇರತಕ್ಕಂಥದ್ದು ಇರುತ್ತೆ, ಮನೋಧೈರ್ಯ ಅಂತ ನೋಡಿದ್ವಿ. ಆ ಧೈರ್ಯದ ಮೇಲೆಗೆ ನಾನು ಗೆಲ್ತೀನಿ ಅಂತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ ಈ ದಿನ. ಪ್ರಯತ್ನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ದಿನ ನಿಮ್ಮ ದಿನದಲ್ಲಿ ತೋರಿಸ್ತದೆ. ಹಲವಾರು ಯೋಚನೆಗಳು ಅಥವಾ ಅಣ್ಣ ತಮ್ಮಂದರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರತಕ್ಕಂಥದ್ದು ಒಳ್ಳೆಯದು. ಜೊತೆಗೆ ನೀವೇ ಗೆಲ್ತೀನಿ, ನಂದೇ ಸರಿ ಅಂತಕ್ಕಂಥ ವಾದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಲ್ಲ. ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇಲ್ಲ. ಸಾಧ್ಯವಾದಷ್ಟು ಸಹಿತವಾಗಿ ನೀವು ಪರಾಮರ್ಶೆಯನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಗುರು ವಕ್ರನಾಗಿದ್ದಾನೆ. ರೋಹಿಣಿ ನಕ್ಷತ್ರದಲ್ಲಿ ಚಂದ್ರ ಗುರು ಮತ್ತು ಚಂದ್ರನ ಸಂಗಮ ಇದೆ. ಗಜಕೇಸರಿ ಯೋಗವಿದ್ದರೂ ಗುರು ವಕ್ರನಾಗಿದ್ದಾನೆ. ನಿಮ್ಮ ಯೋಚನೆ ಜೆನ್ಯೂನ್ ಆಗಿದ್ದರೆ ಮಾತ್ರ ಈ ದಿನ ಶುಭವಿರ್ತಕ್ಕಂಥದ್ದಿರುತ್ತೆ. ಆದರೂ ಬೇರೆ ಮಿಕ್ಕ ವಿಚಾರಗಳಲ್ಲಿ ಸಾಧಾರಣವಾಗಿರ್ತಕ್ಕಂಥ ಲಾಭ ಲಾಭ ಇರ್ತೇ ಇರುತ್ತೆ. ಹಾಗೆಯೇ ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತವಾಗಿ ಈ ದಿನ ಆಧ್ಯಾತ್ಮಿಕವಾಗಿದ್ದರೆ ಮಾತ್ರ ನಿಮಗೆ ಶುಭ ಇರ್ತಕ್ಕಂಥದ್ದಿರುತ್ತೆ. ಫ್ಯಾಮಿಲಿಯ ವಿಚಾರದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥದ್ದಿರುತ್ತೆ. ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶ ಈ ದಿನ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ಒಂಟಿತನ ಕಾಡಬಹುದು ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿ ಗೋಚಾರ ಆಗ್ತಕ್ಕಂಥದ್ದಿರುತ್ತೆ. ಯಾರ ಒಂದು ವಿಚಾರಕ್ಕೂ ಕೂಡ ಮೂಗು ತೋರಿಸ್ತಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ. ಮಾನಸಿಕವಾಗಿ ನೀವೇನಾದರೂ ಇವತ್ತು ಸ್ವಲ್ಪ ಮನಸ್ಸನ್ನು ಕೆಡಿಸ್ಕೊಂಡ್ರೆ ಖಂಡಿತವಾಗಿ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಶಿವನನ್ನು ಕುರಿತು ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ದುರ್ಗಾ ಆರಾಧನೆ ನಿಮಗೆ ಸೂಕ್ತವಾಗಿರ್ತಕ್ಕಂಥ ಮನೋಬಲವನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಈ ದಿನದ ಪ್ರಯತ್ನದ ಮೇರೆಗೆ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡಬಹುದು, ಆದರೂ ಸಹಿತವಾಗಿ ಈ ದಿನ ಲಾಭದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಲಾಭವನ್ನು ನೋಡ್ತಕ್ಕಂಥ ದಿನ ಈ ದಿನ ತೋರಿಸ್ತಾ ಇದೆ. ಖಂಡಿತವಾಗಿ ತಮ್ಮ ಕೆಲಸ ಕಾರ್ಯಗಳು ನಡೀತಕ್ಕಂಥದ್ದು ತುಂಬ ಶುಭ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಒಂದು ರೀತಿಯಾಗಿ ಪ್ರೀತಿ ಪಾತ್ರರೊಟ್ಟಿಗೆ ಶುಭಕಾಲವನ್ನು ಕಳೀತಕ್ಕಂಥದ್ದು ಕಟಕ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಖಂಡಿತ ಇನ್ನಷ್ಟು ಶುಭ ಸುದ್ದಿಗೋಸ್ಕರ ತಾವು ಶಿವನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡಿ. ವಿದ್ಯಾರ್ಥಿಗಳು ಕೂಡ ಶುಭದ ದಿನ ಕೂಡ ಕಟಕ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಸಿಂಹರಾಶಿ ವಿಚಾರಕ್ಕೆ ಬಂದಾಗ ಖಂಡಿತ ಹೆಸರು ಕೀರ್ತಿ ಪ್ರತಿಷ್ಠಾದಾಯಕವಾಗಿರ್ತಕ್ಕಂಥ ದಿನ. ಆದಷ್ಟು ಕೂಡ ನೀವು ಈ ದಿನ ಅಹಂ ಇದ್ರೂ ಕೂಡ ಒಂದು ಸರ್ಕಾರಿ ಕೆಲಸದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ದೂರ ಪ್ರಯಾಣ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ರಾಜಕೀಯವಾಗಿರ್ತಕ್ಕಂಥ ಕುರಿತು ಆಲೋಚನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆ ಜೊತೆಗೆ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಿಂಹರಾಶಿಯವ್ರಿಗೂ ಕೂಡ ಖಂಡಿತ ಶುಭದ ದಿನ. ತಾವು ಶಿವನನ್ನ ಕುರಿತು ಆರಾಧನೆಯನ್ನು ಮಾಡಿ ಸ್ವಲ್ಪ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ಖಂಡಿತವಾಗಿ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಮನೆಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬದಲಾವಣೆ ಸನ್ನಿವೇಶಗಳು ಸಾಧ್ಯತೆಗಳು ಬರುತ್ತೆ. ಒಟ್ಟಾರೆಯಾಗಿ ಇದ್ದಕ್ಕಿದ್ದ ಹಾಗೆ ನಿಮ್ಮ ಅಭ್ಯುದಯ ಆಗ್ತಕ್ಕಂಥದ್ದು, ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಫಲಾನುಫಲಗಳು ಸಿಗ್ತಕ್ಕಂಥದ್ದು ಕನ್ಯಾ ರಾಶಿಯವರು ತೋರಿಸ್ತದೆ. ಒಂದು ರೀತಿಯಾಗಿ ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣ ಈ ದಿನ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸುತ್ತೆ.
ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ತುಲಾರಾಶಿಯವರಿಗೆ ಒಂದು ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ತಾವು ಮಾಡ್ತಕ್ಕಂಥ ಕೆಲಸ ಚೂರು ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಬಾರ್ ಕಿರಿಕಿ ಬಾಸ್ ಕಿರಿಕಿರಿ ಆಗಬಹುದು. ತಂದೆಯೊಟ್ಟಿಗಿನ ಅಥವಾ ತಾಯಿಯೊಟ್ಟಿಗಿನ ವ್ಯಾಜ್ಯಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಚೂರು ಮಾನಸಿಕವಾಗಿ ಅಷ್ಟು ಉತ್ತಮವಾಗಿರ್ತಕ್ಕಂಥ ಕಾಲವಲ್ಲ. ಖರ್ಚುಗಳು ಇದ್ದಕ್ಕಿದ್ದಾಗೆ ಜಾಸ್ತಿ ಆಗಬಹುದು. ಒಂದಲ್ಲ ಒಂದು ಸಮಸ್ಯೆಯನ್ನು ಕಾಡೋದ್ರಿಂದ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡೋದು ಮರಿಬೇಡಿ. ಹಾಲಿನ ಪದಾರ್ಥಗಳನ್ನು ಹಂಚತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬಂದಾಗ ವೃಶ್ಚಿಕ ರಾಶಿಯವರಿಗೆ ತಮ್ಮ ಒಂದು ಸಂಗಾತಿಯ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಜೊತೆಗೆ ಮದುವೆ ಮಾತುಕತೆಗಳು ಹಿರಿಯರ ಸಮ್ಮುಖವಾಗಿ ನಡೀತಕ್ಕಂಥ ಸನ್ನಿವೇಶಗಳು ಈ ದಿನ ಒದಗಿ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಶುಭ ಇರ್ತಕ್ಕಂಥದ್ದು ಚೆನ್ನಾಗಿದೆ. ಜೊತೆಗೆ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೂ ಕೂಡ ಶುಭದ ದಿನ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಒಳ್ಳೆಯ ಒಂದು ಪಾರ್ಟ್ನರಿಂದ ಸಾಂತ್ವನ ಸಿಗ್ತಕ್ಕಂಥದ್ದು ಈ ದಿನ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ವಿಪರೀತ ರಾಜಯೋಗದ ಕಾಲ, ಆದರೆ ವಿಪರೀತ ಸಿಟ್ಟು ಬರ್ತಕ್ಕಂಥದ್ದಿರುತ್ತೆ. ವ್ಯಾಜ್ಯಗಳು ಬರಬಹುದು, ಆದರೆ ಗೆಲ್ತಕ್ಕಂಥ ಸನ್ನಿವೇಶ ನಿಮ್ಮದಾಗ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯ ಚೆನ್ನಾಗಿಟ್ಕೊಳ್ಳಿ ಮ್ಯಾಕ್ಸಿಮಮ್, ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥ ವಾತಾವರಣ ಧನುರಾಶಿಯವರಿಗೆ ತೋರಿಸುತ್ತೆ. ಸುಮ್ಮನೆ ವೃಥಾ ಡಿಬೇಟಿಂಗ್ ನೇಚರ್ ಬೆಳೆಸ್ಕೊಂಡ್ರೆ ಧನುರಾಶಿಯವ್ರಿಗೆ ಸ್ವಲ್ಪ ಟಫ್. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶು ಅಶುಭದ ದಿನ, ಅಷ್ಟು ಉತ್ತಮದ ಕಾಲವಲ್ಲ. ಶಿವನನ್ನು ಕುರಿತು ಆರಾಧನೆ ಮಾಡ್ತಕ್ಕಂಥದ್ದು ನಿಮಗೂ ಶುಭ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಈ ದಿನ ಆಧ್ಯಾತ್ಮಿಕವಾದಂಥ ಒಲವು, ಪೊಸೆಸಿವ್ನೆಸ್ ಜಾಸ್ತಿ ತೋರಿಸ್ತದೆ. ಸ್ವಲ್ಪ ಸಂಗಾತಿಯ ವಿಚಾರದಲ್ಲಿ ಏನೋ ಒಂದು ರೀತಿಯಾದಂಥ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ. ಚೂರು ಎದುರಾಳಿಯನ್ನು ಕುರಿತು ತಾವು ಆಲೋಚನೆಗಳನ್ನು ಜಾಸ್ತಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಕೂಡ ಸಾತ್ವಿಕ ಆಲೋಚನೆಗಳು ಮಕರ ರಾಶಿಯವರಿಗೆ ಈ ದಿನ ಶುಭವನ್ನು ತರ್ತದೆ. ಇಲ್ಲಾಂದರೆ ಸುಮ್ಮನೆ ಅನ್ನೆಸೆಸರಿಯಾಗಿ ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರ್ತ ಮಾಡ್ಕೊಳ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಎಂಜಾಯ್ಮೆಂಟ್ ಮೋಡ್ ಇರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗೂ ಕೂಡ ಶುಭದ ದಿನ ಆಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಕುಂಭರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ದಿನ ಆಸ್ತಿಯ ವಿಚಾರದಲ್ಲಿ ಜೊತೆಗೆ ಹಣದ ವಿಚಾರದಲ್ಲಿ ಸ್ವಲ್ಪ ಯೋಚನೆಗಳು ಸ್ಟಾರ್ಟ್ ಆಗ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತವಾಗಿ ತಮ್ಮ ನಿರ್ಧಾರಗಳು ಇವತ್ತಿನ ದಿನ ನಿಮ್ಮನ್ನು ಅತೀ ಎತ್ತರಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಸನ್ನಿವೇಶಗಳು ಕುಂಭರಾಶಿಯವರಿಗೆ ತೋರಿಸ್ತದೆ. ಕುಟುಂಬ ಮನೆಯ ವಿಚಾರದಲ್ಲಿ ತಾವು ಖಂಡಿತವಾಗಿ ಆಲೋಚನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ತಮ್ಮ ಕೆಲಸದಲ್ಲೂ ಕೂಡ ಹಣದ ಸಂಪಾದನೆಯನ್ನು ಕುರಿತು ಆಲೋಚನೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ನಿಜವಾಗ್ಲೂ ಒಂದು ಬದಲಾವಣೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ದಿನ ಕೂಡ ಕುಂಭರಾಶಿಯವ್ರಿಗಾಗ್ತದೆ. ಕೊನೆಯದಾಗಿ meena rashi.
ಮೀನರಾಶಿಯವರಿಗೆ ಪ್ರಯತ್ನ, ನಾನು ಪ್ರಯತ್ನ ಪಟ್ಟೆ ಫಲ ಸಿಗಲಿಲ್ಲ ಅಂತಕ್ಕಂಥ ಮಾತು ಇವತ್ತಿರೋದಿಲ್ಲ. ಮ್ಯಾಕ್ಸಿಮಮ್ ಈ ದಿನದ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೊಂಚ ಬದಲಾವಣೆಯ ಸಮಯ, ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದು ಇರುತ್ತೆ. ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥ ದಿನ ಕೂಡ ಈ ದಿನ ತೋರಿಸ್ತಾ ಇದೆ. ಖಂಡಿತವಾಗಿಯೂ ಮೀನರಾಶಿಯವರಿಗೆ ಸ್ಪೋರ್ಟಿವ್ ಡೇ ಕೂಡ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಶನಿ ಕಷ್ಟಕ್ಕೆ ಕಾರಕ. ಅತ್ಯಂತ ಶ್ರೀಮಂತಿಕೆಯನ್ನು ಕೊಡ್ತಕ್ಕಂಥದ್ದು ಶನಿ. ದೀರ್ಘಕಾಲವಾಗಿ ಆಡಳಿತವನ್ನು ಮಾಡ್ತಕ್ಕಂಥದ್ದು ಶನಿ. ಅನೇಕ ವಿಚಾರದಲ್ಲಿ ಗೆಲ್ಲುವುದಕ್ಕಂಥದ್ದು ಶನಿಯ ತತ್ವ. ನಾನು ಅನೇಕ ವಿಚಾರದಲ್ಲಿ ಶನಿಯ ಒಂದು ಜಾತಕವನ್ನು ಮಾಡಿದ್ದೇನೆ. ಕಷ್ಟ ಬಂತು ಅಂದರೆ ಶನಿ ಅಂತ ನಮ್ಮನ್ನು ಇಟ್ಟುಬಿಟ್ಟಿದ್ದಾರೆ, ಎದುರಿಸ್ತಾರೆ, ಸಿಕ್ಕಾಬಟ್ಟೆ ನೀವು ನೋಡ್ತೀರಿ ಕೂಡ. ಬಟ್ ಶನಿಯ ತತ್ವ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಜಾತಕದಲ್ಲಿ. ಆಯುಷ್ಯಗೆ ಕಾರಕ, ಆಯುಷ್ಯನ ವೃದ್ಧಿ ಮಾಡ್ತಕ್ಕಂಥದ್ದು ಶನಿಯ ತತ್ವ. ಶನಿ ಸಮಸ್ಯೆ ಇದೆ ನಿಮ್ಮ ಜಾತಕದಲ್ಲಿ, ಬಹಳ ಸರಳವಾಗಿರ್ತಕ್ಕಂಥ ವಿಧಾನ, ಕರಿಯ ಬ್ಲ್ಯಾಂಕೆಟ್ ಅಂದರೆ ಕರಿಯ ಕರಿಯ ಕಂಬಳಿಗಳನ್ನು ಅಥವಾ ಕರಿಯ ಬೆಡ್ಶೀಟನ್ನು ಕಾರ್ಮಿಕರಿಗೋ ಅನಾಥರಿಗೋ ಅನಾಥಾಶ್ರಮಗಳಿಗೋ ಕೊಡ್ತಕ್ಕಂಥ ಕೆಲಸ ಮಾಡಿ. ನಿಮ್ಮ ಶಕ್ತಿಯನುಸಾರವಾಗಿ ಈ ಕೆಲಸವನ್ನು ಮಾಡಿದ್ದೆ ಆದಲ್ಲಿ ಖಂಡಿತವಾಗಿ ನಿಮ್ಮ ಜಾತಕದಲ್ಲಿರ್ತಕ್ಕಂಥ ಶನಿ ಸಂಪ್ರೀತನಾಗಿ ನಿಮಗೆ ಶುಭ ಬಾಳ್ವೆಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.